ನ್ಯಾಯಾಲಯದಲ್ಲಿ ದಾಖಲಾಗಿರುವ ಮತ್ತು ಇತರ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಲು ಜುಲೈ ಹದಿಮೂರರಂದು ಪುತ್ತೂರು ನ್ಯಾಯಾಲಯದಲ್ಲಿ ನಡೆದಂತಹ ಲೋಕ ಅದಾಲತ್ನಲ್ಲಿ ಒಟ್ಟು ಸಾವಿರದ ನೂರ ಎಂಬತ್ತೈದು ಪ್ರಕರಣಗಳ ಪೈಕಿ ಐನೂರ ಮೂವತ್ತ ಏಳು ಪ್ರಕರಣಗಳನ್ನ ರಾಜಿಯಲ್ಲಿ ಇತ್ಯರ್ಥಗೊಳಿಸುವಂತೆ ಫಲಾನುಭವಿಗಳಿಗೆ ರೂಪಾಯಿ ಎರಡು ಕೋಟಿ ಮೂವತ್ತ ಮೂರು ಲಕ್ಷದ ಐದು ಸಾವಿರದ ಏಳ್ನೂರ ಎಂಬತ್ತೆರಡು ಪರಿಹಾರ ಮೊತ್ತವನ್ನು ವಿತರಿಸಲು ಆದೇಶಿಸಲಾಗಿದೆ. ಲೋಕ ಅದಾಲತ್ನಲ್ಲಿ ವ್ಯಾಜ್ಯ ಪೂರ್ವ ಮತ್ತು ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ವ್ಯಾಜ್ಯಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸುವ ಜನನ ಮರಣ ನೋಂದಣಿ, ಚೆಕ್ ಬೌನ್ಸ್, ವಿಮಾ ಹಣದ ಪ್ರಕರಣ, ಬ್ಯಾಂಕ್ ಹಾಗೂ ಇತರ ಕಂಪನಿಗಳೊಂದಿಗೆ ಇರುವ ವ್ಯಾಜ್ಯಗಳಲ್ಲಿ ಕಕ್ಷಿದಾರರು ಒಪ್ಪುವ ರೀತಿಯಲ್ಲಿ ಪ್ರಕರಣಗಳನ್ನ ಇತ್ಯರ್ಥ ಮಾಡುವ ಪ್ರಯತ್ನ ನಡೆಯಿತು. ಪುತ್ತೂರಿನ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶೆ ಸರಿತಾ ಡಿ ಅವರ ನ್ಯಾಯಾಲಯದಲ್ಲಿ ಐವತ್ತ ಒಂದು ಪ್ರಕರಣಗಳಲ್ಲಿ ಹದಿನೇಳು ಇತ್ಯರ್ಥಗೊಂಡಿದ್ದು, ರೂಪಾಯಿ ಐವತ್ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತು ಪರಿಹಾರ ವಿತರಣೆಗೆ ಆದೇಶ ಆಗಿದೆ. ಪುತ್ತೂರು ಪ್ರಧಾನ ಹಿರಿಯ ವ್ಯವಹಾರಿಕ ನ್ಯಾಯಾಧೀಶ ಮತ್ತು ಹೆಚ್ಚುವರಿ ಮುಖ್ಯ ನ್ಯಾಯಿಕ ದಂಡಾಧಿಕಾರಿ ಪ್ರಿಯಾ ರವಿ ಜೋಗಲೇಕರ್ ಅವರ ನ್ಯಾಯಾಲಯದಲ್ಲಿ ನೂರ ಇಪ್ಪತ್ತೇಳು ಪ್ರಕರಣದಲ್ಲಿ ಐವತ್ತೇಳು ಇತ್ಯರ್ಥಗೊಂಡಿದ್ದು, ರೂಪಾಯಿ ಮೂವತ್ತ ಆರು ಲಕ್ಷದ ಐವತ್ತೇಳು ಸಾವಿರ ಪರಿಹಾರ ವಿತರಣೆಗೆ ಆದೇಶ ಆಗಿದೆ. ಅಪಾರ ಹಿರಿಯ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶೆ ಮತ್ತು ಜೆಎಂಎಫ್ಸಿಯು ಆಗಿರುವ ಪ್ರಿಯಾ ಜೋವೆಲ್ಕರ್ ಅವರ ನ್ಯಾಯಾಲಯದಲ್ಲಿ ನೂರ ಐವತ್ತೆಂಟು ಪ್ರಕರಣದಲ್ಲಿ ಅರವತ್ಮೂರು ಪ್ರಕರಣ ಇತ್ಯರ್ಥಗೊಂಡಿದ್ದು, ಎಪ್ಪತ್ತೆರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ಪರಿಹಾರ ವಿತರಣೆಗೆ ಆದೇಶ ಆಗಿದೆ. ಇನ್ನು ನಮ್ಮ ಜಾಗದ ವಿಚಾರಕ್ಕೆ ಸಂಬಂಧಿಸಿ ಸುಮಾರು ಐದು ವರ್ಷದಿಂದ ಕೋರ್ಟ್ ಕೇಸಿತ್ತು. ಇವತ್ತು ಲೋಕ ಅದಾಲತ್ ಮೂಲಕ ನ್ಯಾಯಾಧೀಶರು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಟ್ಟಿದ್ದಾರೆ ಎಂದು ಇಬ್ರಾಹಿಂ ದಂಪತಿ ತಿಳಿಸಿದ್ದಾರೆ. ಐದನೇ ಹೆಚ್ಚುವರಿ ನ್ಯಾಯಾಧೀಶೆ ಸರಿತಾ ಅವರ ನ್ಯಾಯಾಲಯದಲ್ಲಿ ಈ ಪ್ರಕರಣ ಇತ್ಯರ್ಥವಾಯಿತು.
ಆರು ಏಳು ಸಲ ಟೈಮ್ ತೆಕ್ಕೊಳ್ತದೆ. ಬಂದು ವರ್ಷಕ್ಕೆ ಒಂದು ಮೂರು ಸಲ ನಾಲ್ಕು ಸಲ ಎಲ್ಲ ಬರ್ತಾ ಇದ್ದೇವೆ. ಆದರೂ ಮತ್ತೆ ನಾವು ಕೊನೆಯಲ್ಲಿ ನಮ್ಮ ಖಾಜಿ ಕಾಂಪ್ರಮೈಸ್ ಮಾಡುವ ಸಂದರ್ಭದಲ್ಲಿ ಹೇಳಿದರು, ಇಲ್ಲ ಕೋರ್ಟಿನ ವಕೀಲರು ಸಹ ಹೇಳಿದ್ರು, ಕಾಂಪ್ರಮೈಸ್ ಮಾಡುವಾಗ ಮಾಡಿ, ನಾವು ಅದಕ್ಕೆ ಎಲ್ಲ ಕೋರ್ಟಲ್ಲಿ ವ್ಯವಸ್ಥೆ ಮಾಡುವ, ಅದಾಲತ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ಒಂದು ನಾಲ್ಕು ತಿಂಗಳ ಹಿಂದೆ ಈಗ ರೆಡಿಯಾಗಿ ಎಲ್ಲ ಎಲ್ಲ ನಮ್ಮ ಜಾಗದ್ದೆಲ್ಲ ತೀರ್ಪು ಮಾಡಿ ಎಲ್ಲ ಸರಿ ಆಯಿತು. ಜಾಗದ ಸಹ ಕ್ಲಿಯರ್ ಆಗಿದೆ. ಈಗ ಅದಾಲತ್ತಲ್ಲಿ ನಮಗೆ ಈಗ ಟೆನ್ಷನ್ ಇಲ್ಲ. ಕೋರ್ಟಿಗೆ ಅಲೆಯುವಂಥ ಕೆಲಸ ಇಲ್ಲಿಗೆ ಮುಗಿಯಿತು ಅಷ್ಟೇ.
ನೆಮ್ಮದಿಯಾಗಿದ್ದೀರಾ ಈಗ?
ಹಾಂ, ನೆಮ್ಮದಿಯಾಗಿದೆ.
ಎಲ್ಲ ಆಸ್ತಿಗಳು ವಿವಾದ ಮುಗೀತಾ?
ಎರಡು ತಿಂಗಳಾಯ್ತು, ಹಾಂ, ಎಲ್ಲ ಮುಗೀತು.
ಈಗ ನೆಮ್ಮದಿಯಾಗಿ ಬಾಳ್ಬೋದಲ್ವಾ? ಅದ್ರ ಜೊತೆ ನಿಮ್ಮ ಟೈಮ್ ಕೂಡ ಸೇವ್ ಆಗಿದೆ ಅಲ್ವಾ?
ಹ್ಞೂ ಕನ್ಸೀಲ್.